News eighteen digital ಕಂಟೆಂಟ್ಗೆ ಸ್ವಾಗತ. ನಾನು ಹಾವೇರಿಯ ಜಿಲ್ಲೆಯ ವರದಿಗಾರ ನಾಗರಾಜ್ ಬಾಕಾಪುರ್. ಯಾಲಕ್ಕಿ ಕಂಪಿತ ನಗರಿ ಹಾವೇರಿಯಲ್ಲಿ ಕೂಡ ಕಳಪೆ ಬೀಜದ ಹಾವಳಿ ಶುರುವಾಗಿತ್ತು. ಈ ಮಧ್ಯೆ ನಕಲಿ ಗೊಬ್ಬರದ ರಸಗೊಬ್ಬರದ ಹಾವಳಿ ಜೋರಾಗಿರ್ತಕ್ಕಂಥದ್ದು. ಬೀಜೋತ್ಪನ್ನ ಕೇಂದ್ರದ ಖ್ಯಾತಿಯನ್ನ ಹೊಂದಿರತಕ್ಕಂಥ ರಾಣೆಬೆನ್ನೂರಿನಲ್ಲಿ ಕೂಡ ನಕಲಿ ರಸಗೊಬ್ಬರದ ದಾಸ್ತಾನು ಮಾಡಿರ್ತಕ್ಕಂಥ ಮಳಿಗೆ ಮೇಲೆ ದಿಢೀರನೆ ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ದಾಳಿಯನ್ನ ನಡೆಸಿರ್ತಕ್ಕಂಥದ್ದು. ಪ್ರಮುಖವಾಗಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಕೂಡ ಈ ರಸಗೊಬ್ಬರವನ್ನ ಜಮೀನುಗಳಲ್ಲಿ ಹಾಕಿದ್ದಾರೆ. ಆದ್ರೆ ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ಕಳಪೆ ಆಗಿರ್ತಕ್ಕಂಥದ್ದು ಕೂಡ ಈಗಾಗಲೇ ಸದ್ಯಕ್ಕೆ ದೃಢವಾಗಿರ್ತಕ್ಕಂಥದ್ದು. ರಾಣೆಬೆನ್ನೂರು ತಾಲೂಕಿನಲ್ಲಿರ್ತಕ್ಕಂಥ ಸ್ವಸ್ತಿಕ್ ಮತ್ತು ಬನಶಂಕರಿ ಎಂಬ ಆಗ್ರೋ ಸೆಂಟರ್ಗಳಲ್ಲಿ ಕೂಡ ಸುಮಾರು ಮುನ್ನೂರ ಹದಿಮೂರಕ್ಕೂ ಹೆಚ್ಚು ನಕಲಿ ರಸಗೊಬ್ಬರದ ಚೀಲಗಳನ್ನ ಕೂಡ ಕೃಷಿ ಇಲಾಖೆ ಅಧಿಕಾರಿಗಳ ತಂಡ ಜಪ್ತಿಯನ್ನ ಮಾಡಿರ್ತಕ್ಕಂಥದ್ದು. ರಾಣೆಬೆನ್ನೂರಿನ ಕೃಷಿ ಇಲಾಖೆ ಉಪನಿರ್ದೇಶಕಿ ಆಗಿರ್ತಕ್ಕಂಥ ಶಾಂತವೇಣಿ ಅವರ ನೇತೃತ್ವದಲ್ಲಿ ತಂಡದಲ್ಲಿ ನಿನ್ನೆ ತಡ ತಡರಾತ್ರಿ ಕೂಡ ಎರಡು ಅಂಗಡಿಗಳ ಮೇಲೆ ಕೂಡ ದಾಳಿಯನ್ನ ಮಾಡಿದ್ರು. ಅಲ್ಲಿ ಸುಮಾರು ಮುನ್ನೂರ ಹದಿಮೂರು ಚೀಲಗಳು ನಕಲಿ ರಸಗೊಬ್ಬರದ ಕೂಡ ಪತ್ತೆ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಸಾಮ್ರಾಟ್ ಅಂತೇಳಿ ಕಂಪನಿಯ ಹೆಸರಿನ ಹದಿನೇಳು ಹದಿನೇಳು ಈ ನಂಬರ್ ಇರ್ತಕ್ಕಂಥ ರಸಗೊಬ್ಬರದ ಚೀಲಲ್ಲಿ ಕೂಡ ನಕಲಿ ರಸಗೊಬ್ಬರ ಇರ್ತಕ್ಕಂಥದ್ದು ಕೂಡ ಈಗಾಗಲೇ ಸದ್ಯಕ್ಕೆ ದೃಢವಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಸಾಮ್ರಾಟ್ ಅನ್ನೋ ಕಂಪನಿ ಇದು ಕೊಪ್ಪಳ ಮೂಲದ ಕಂಪನಿ ಎಂದು ಹೇಳಿ ಕೂಡ ಸದ್ಯಕ್ಕೆ ಗೊತ್ತಾಗಿರ್ತಕ್ಕಂಥದ್ದು. ಅವರು ಇಲ್ಲಿಂದ ಹಾವೇರಿ ಜಿಲ್ಲೆಯ ಭಾಗಕ್ಕೆ ಕೂಡ ಗೊಬ್ಬರವನ್ನ ಪೂರೈಕೆ ಮಾಡಿದ್ರು. ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ಕಳಪೆ ಆಗಿದೆ ಎಂಬುದು ಕೂಡ ಸದ್ಯಕ್ಕೆ ದೃಢವಾಗಿರ್ತಕ್ಕಂಥದ್ದು. ಆ ಏನು ರೈತರು ಜಮೀನುಗಳಲ್ಲಿ ಗೊಬ್ಬರವನ್ನ ಹಾಕಿದಂತ ಸಂದರ್ಭದಲ್ಲಿ ಇದು ನೀರಲ್ಲಿ ಕರಗದೆ ಇರುವುದಿಲ್ಲ. ಆಗ ಇವರಿಗೆ ಅನುಮಾನ ಬಂದಂತಹ ಸಂದರ್ಭದಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ದೂರನ್ನ ಕೊಡ್ತಾರೆ. ಈ ದೂರನ್ನ ಆಧರಿಸಿ ಒಂದಿಷ್ಟು ಗೊಬ್ಬರಗಳನ್ನ ಸ್ಯಾಂಪಲ್ ಅನ್ನ ತೆಗೆದುಕೊಂಡು ಬಂದು ಲ್ಯಾಬ್ ಅಲ್ಲಿ ಪರೀಕ್ಷೆ ಮಾಡಿದಂತ ಸಂದರ್ಭದಲ್ಲಿ ನಕಲಿ ರಸಗೊಬ್ಬರ ಜಿಲ್ಲೆಯಲ್ಲಿ ಕೂಡ ಎಂಟ್ರಿ ಆಗಿರ್ತಕ್ಕಂಥದ್ದು ಕೂಡ ಸಾಬೀತಾಯ್ತು. ಆ ಬಳಿಕವಾಗಿ ಅಂಗಡಿಗಳ ಮೇಲೆ ದಾಳಿ ನಡೆಸಿದಂತ ಸಂದರ್ಭದಲ್ಲಿ ನಕಲಿ ರಸಗೊಬ್ಬರದ ಅಂಶ ಕೂಡ ಸದ್ಯಕ್ಕೆ ಪತ್ತೆ ಆಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ರಸಗೊಬ್ಬರದಲ್ಲಿ ಸುಮಾರು ಹದಿನೇಳು ಪರ್ಸೆಂಟ್ ಗೊಬ್ಬರದ ಅಂಶ ಇರಬೇಕಾಗಿರ್ತದೆ. ಆದ್ರೆ ಈಗ ಪತ್ತೆಯಾಗಿರ್ತಕ್ಕಂಥ ರಸಗೊಬ್ಬರದಲ್ಲಿ ಕೇವಲ ಎರಡು ಪರ್ಸೆಂಟ್ ಗೊಬ್ಬರದ ಅಂಶ ಇರತಕ್ಕಂಥದ್ದು ದೃಢವಾಗಿದೆ. ಆ ನಿಟ್ಟಿನಲ್ಲಿ ಎರಡೂ ಆಗ್ರೋ ಸೆಂಟರ್ಗಳ ಮೇಲೆ ದಾಳಿಯನ್ನು ನಡೆಸಿ ಸುಮಾರು ಮುನ್ನೂರ ಹದಿಮೂರು ಚೀಲಗಳ ರಸಗೊಬ್ಬರವನ್ನು ಕೂಡ ಜಪ್ತಿ ಮಾಡಿದ್ದಾರೆ. ಮತ್ತೆ ಅದಕ್ಕೆ ಸಂಬಂಧಿಸಿದ ಪ್ರಮುಖವಾಗಿ ಚೀಲಗಳ ಮೇಲೆ ಲಾಟ್ ನಂಬರ್ ಇರಬೇಕಾಗಿರ್ತದೆ. ಆ ಲಾಟ್ ನಂಬರ್ ಅನ್ನು ಕೂಡ ನಮೂದಿಸದೇ ಇರತಕ್ಕಂಥದ್ದು ದೊಡ್ಡ ಮಟ್ಟದ ಅಪರಾಧವಾಗಿರ್ತಕ್ಕಂಥದ್ದು. ಈಗಾಗಲೇ ಎರಡೂ ಅಧಿಕ ಅಂಗಡಿಗಳ ದಾಳಿಯನ್ನು ನಡೆಸಿದ ಬಳಿಕವಾಗಿ ಸಾಕಷ್ಟು ದಾಖಲಾತಿಗಳನ್ನು ಕೂಡ ಕೃಷಿ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಸಾಮ್ರಾಟ್ ಅಂತೇಳಿ ಹೆಸರಿನ ಈ ರಸಗೊಬ್ಬರ ಹಾವೇರಿ ಮತ್ತು ರಾಣೆಬೆನ್ನೂರು ಮಾತ್ರವಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಸರಬರಾಜಾಗಿರ್ತಕ್ಕಂಥ ಆ ಶಂಕೆ ಕೂಡ ಸದ್ಯಕ್ಕೆ ವ್ಯಕ್ತವಾಗಿರ್ತಕ್ಕಂಥದ್ದು. ಇದರಿಂದ ಸಾಕಷ್ಟು ರೈತರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲೇ ಪ್ರಥಮ ಬಾರಿಗಾಗಿ ಈ ರೀತಿ ಸಾಮ್ರಾಟ್ ಕಂಪನಿಯ ಆ ನಕಲಿ ರಸಗೊಬ್ಬರವನ್ನ ಪತ್ತೆ ಹಚ್ಚಿರ್ತಕ್ಕಂಥ ಖ್ಯಾತಿ ಕೂಡ ರಾಣೆಬೆನ್ನೂರಲ್ಲಿದ್ರೆ ಈ ಒಂದು ರಸಗೊಬ್ಬರ ಯಾವ ಯಾವ ಕಾರಣಕ್ಕಾಗಿ ಜಿಲ್ಲೆಗೆ ಎಂಟ್ರಿ ಕೊಡ್ತಿದೆ ಎಂಬ ಕೂಡ ಅನುಮಾನ ಕೂಡ ಸದ್ಯಕ್ಕೆ ಇರ್ತಕ್ಕಂಥ ಇರ್ತದ್ದು. ಯಾಕಂತ ಹೇಳಿದ್ರೆ ಕೃಷಿ ಇಲಾಖೆಯ ವಿಜಿಲೆನ್ಸ್ ತಂಡ ಕೂಡ ಸದ್ಯ ಜಿಲ್ಲೆಯಲ್ಲಿ ಇರ್ತದೆ. ಆ ಜಿಲ್ಲೆಯ ಅಧಿಕಾರಿಗಳು ಕೂಡ ಪರಿಶೀಲನೆ ನಡೆಸಬೇಕಾಗ್ತದೆ. ಆದ್ರೆ ಇಷ್ಟರ ಮಟ್ಟಿಗೆ ಚೀಲ ಗೊಬ್ಬರಗಳು ಕೂಡ ರೈತರಿಗೆ ಪೂರೈಕೆ ಆದ ಬಳಿಕ ಈ ಒಂದು ಅಂಶ ಬೆಳಕಿಗೆ ಬಂದಿರತಕ್ಕಂಥದ್ದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಮತ್ತು ಸಾಮ್ರಾಟ್ ಅಂತೇಳಿ ಏನು ರಸ ನಕ ರಸಗೊಬ್ಬರವನ್ನ ಪೂರೈಕೆ ಮಾಡಿರ್ತಕ್ಕಂಥ ಕಂಪನಿ ವಿರುದ್ಧ ಕಾನೂನಾತ್ಮಕವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕಂತೇಳಿ ಕೂಡ ರೈತರು ಒತ್ತಾಯವನ್ನ ಮಾಡಿದ್ದಾರೆ. ಮತ್ತು ಈ ಆಗ್ರೋ ಸೆಂಟರ್ಗಳ ಲೈಸೆನ್ಸ್ ಅನ್ನ ಕೂಡ ರದ್ದು ಮಾಡ್ಬೇಕಂತೇಳಿ ಕೂಡ ರೈತರು ಆಗ್ರಹವನ್ನ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಜಪ್ತಿ ಮಾಡಿರ್ತಕ್ಕಂಥ ಮುನ್ನೂರ ಹದಿಮೂರು ಚೀಲಗಳನ್ನ ಆ, ಏನು ಕೃಷಿ ಇಲಾಖೆ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡು ಮತ್ತೆ ಈಗಾಗಲೇ ಅವರ ಮೇಲೆ ಚಾರ್ಜ್ ಶೀಟ್ ಅನ್ನ ಫೈಲ್ ಅನ್ನ ಮಾಡಿರ್ತಕ್ಕಂಥದ್ದು ಮತ್ತು ನೇರವಾಗಿ ಕೋರ್ಟ್ಗೆ ಈ ಒಂದು ಬ್ಯಾಗ್ಗಳನ್ನ ವಿತರಣೆ ಮಾಡ್ತಾರೆ. ಮತ್ತು ಕೋರ್ಟ್ನ ಮುಖಾಂತರವಾಗಿ ಆ ಅಂಗಡಿಯ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕಾ ಅಥವಾ ಮತ್ತು ಈ ಕಂಪನಿಯ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕೆಂಬ ನಿರ್ಧಾರವನ್ನ ಕೃಷಿ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅಲ್ಲಿ ಅತಿ ಹೆಚ್ಚು ಉತ್ತರ ಕರ್ನಾಟಕ ಹೆಬ್ಬಾಗಿಲಾದಂಥ ಹಾವೇರಿ ಜಿಲ್ಲೆದೊಳಗೆ ರಾಣೆಬೆನ್ನೂರು ತಾಲೂಕು ವಾಣಿಜ್ಯ ನಗರ ಅಂತ ಒಂದು ಹೆಸರು ಪಡೆದಿತ್ತು. ಆದ್ರೆ ಈಗ ಕಳಪೆ ಮಾರೋದ್ರಲ್ಲಿ ಪ್ರಥಮ ಸ್ಥಾನ ತಗೊಳೋದ್ರಲ್ಲಿ ಯಶಸ್ವಿ ಆಗಕತ್ತೈತಿ. ಕಾರಣ ಏನಂತಂದ್ರೆ ಈಗ ಒಂದು ಎರಡು ಮೂರು ತಿಂಗಳಿಂದ ಕಳಪೆ ಬೀಜ ಅನ್ನೋ ಒಂದು ಹಗರಣದಲ್ಲಿ ರಾಣೆಬೆನ್ನೂರು ತಾಲೂಕಿನ ವ್ಯಾಪಾರಸ್ಥರು ನಡುಗಿ ಹೋಗಿದ್ದರು. ಇವಾಗ ಕಳಪೆ ಗೊಬ್ಬರ ಏನು ಹದಿನೇಳು ಹದಿನೇಳು ಇದು ಸಾಮ್ರಾಟ್ ಅಂತ ಒಂದು ಕಂಪ್ನಿ, ಅದು ಇವತ್ತು ಕಳಪೆ ಗೊಬ್ಬರ ಸೀಸಾಗಿದೆ. ಇದರಲ್ಲಿ ಅಧಿಕಾರಿಗಳು ಯಶಸ್ವಿ ಆಗ್ತದ, ಯಶಸ್ವಿ ಆಗ್ಯಾರ. ಅದನ್ನು ಪತ್ತೆ ಹಚ್ಚೋದ್ರಲ್ಲಿ ಇನ್ನೂ ಹೆಚ್ಚು ಇದ್ರ ಇದ್ರ ಇದರಿಂದ ಮಾಡ್ಬೋದಿತ್ತು ಅಧಿಕಾರಿಗಳು. ಇನ್ನು ಮುಂದೆ ಈಗ ಬೀಜ ಆಯ್ತು, ಗೊಬ್ಬರ ಆಯ್ತು, ನೆಕ್ಸ್ಟ್ ಔಷಧಿ ಔಷಧಿ.
ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಷ್ಟೇ ಗೊಬ್ಬರದ ಅಂಶ ಐತಂತ, ಇನ್ನು ಉಳಿದೆಲ್ಲ ಮಣ್ಣಿನ ಅಂಶ. ಅಂದ್ರೆ ಮಣ್ಣು ತಗೊಂಡು ಮಣ್ಣಿಗೆ ಚೆಲ್ಲೋದು. ಆದ್ರೆ ಪಾಪ ರೈತರು ಕಷ್ಟಪಟ್ಟು ಸಾಲ ಸೂಲ ಮಾಡಿ ಗೊಬ್ಬರ ತಗೊಂಡಿರ್ತಾರೆ. ಇಂಥ ಹೊತ್ನಾಗ ಈ ರೀತಿ ರೈತರು ತಲೆ ಬೋಳ್ಸೋಂಥ ಕೆಲಸ ವರ್ತಕರು ಮಾಡ್ತಾರಂದ್ರೆ ಮತ್ತು ನಾವು ಈ ವರ್ತಕರಿಗೆ ಏನು ಅನ್ಬೇಕು? ಕೊಪ್ಪಳ ಜಿಲ್ಲಾದಾಗ ಅಲ್ಲಿ ಇದಕ್ಕಿಂತನೂ ಹೆಚ್ಚಿನ ರೈತರು ಮೋಸ ಹೋಗ್ಯಾರ ಅಂತ ನಮ್ಮದು ಈಗ ಆತಂಕ ಆತು ನಮಗೆ. ಪಾಪ ಎಷ್ಟು ಕಷ್ಟಪಟ್ಟು ಸಾಲ ಸೂಲ ಮಾಡಿ ಗೊಬ್ಬರ ತಗೊಂಡು ಹಾಕ್ಯವ ಅನ್ಸು ಕೂಡ ಎಲ್ಲ ಮಣ್ಣಿನ ಅಂಶ ಕೇಳಿ ಭಾಳ ಆಘಾತ ಆತು. ನಿಜವಾಗ್ಲೂ ಕೃಷಿ ಇಲಾಖೆಯವರು ಆದಷ್ಟು ಬೇಗನೆ ಮೊದಲನ್ನ ಅಲರ್ಟ್ ಆಗ್ಬೇಕತ್ತೇನೋ ಅನಿಸ್ತದೆ ನನಗೆ ಅನ್ಸುತ್ತೆ.
ಒಟ್ಟಲ್ಲಿ ನಸಲಿ ನಕಲಿ ರಸಗೊಬ್ಬರದ ಹಾವಳಿಯಿಂದ ಕೂಡ ಜಿಲ್ಲೆಯ ಜನರು ಕೂಡ ಸಾಕಷ್ಟು ಬೇಸತ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಕಳಪೆ ಬೀಜಗಳಾಯ್ತು, ಈಗ ನಕಲಿ ರಸಗೊಬ್ಬರ ಆಗಿರ್ತಕ್ಕಂಥದ್ದು. ಈ ರೀತಿಯಾದಂಥ ರಸಗೊಬ್ಬರಗಳು ಕೂಡ ನಕಲಿ ಆದಂಥ ಸಂದರ್ಭದಲ್ಲಿ ರೈತರ ಜಮೀನುಗಳಲ್ಲಿ ಬಿತ್ತನೆ ಆಗಿರ್ತಕ್ಕಂಥ ಬೆಳೆ ಕೂಡ ಸಂಪೂರ್ಣವಾಗಿ ಹಾಳಾಗುವಂತ ಸಾಧ್ಯತೆ ಇರ್ತದೆ. ಹೀಗಾಗಿ ಈ ಒಂದು ನಸ್ ನಕಲಿ ರಸಗೊಬ್ಬರಕ್ಕೆ ಕಡಿವಾಣ ಹಾಕಬೇಕು. ಮುಂದಿನ ದಿನಗಳಲ್ಲಿ ಯಾವುದನ್ನು ಕೂಡ ಜಿಲ್ಲೆಗೆ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದೆಂಬ ಆ, ಒತ್ತಾಯವನ್ನು ಕೂಡ ರೈತರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಯಾವ ರೀತಿಯಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಮತ್ತು ಈ ನಕಲಿ ರಸಗೊಬ್ಬರಕ್ಕೆ ಯಾವ ರೀತಿಯಾಗಿ ಬ್ರೇಕ್ ಆಗ್ತಾರೆ ಎಂಬುದು ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿರ್ತಕ್ಕಂಥದ್ದು.